ಚಿಂತಾಮಣಿ ನಗರದ ಕಾಡುಮಲ್ಲೇಶ್ವರ ಬೆಟ್ಟದ ತಪ್ಪಲಿನಲ್ಲಿ ನೂತನವಾಗಿ ಆರಂಭವಾಗುತ್ತಿರುವ ಶಾಕ್ಯ ಗ್ಲೋಬಲ್ ಅಕಾಡೆಮಿಯ ಶಾಲೆಯ ಉದ್ಘಾಟನಾ ಕಾರ್ಯಕ್ರಮವು ಅದ್ದೂರಿಯಾಗಿ ನಡೆಯಿತು. ಕರ್ನಾಟಕ ವಿಧಾನ ಪರಿಷತ್ನ ಮಾಜಿ ಸಭಾಪತಿ we are Sudarshan, ಖ್ಯಾತ ಕವಿ ಬಿ ಆರ್ ಲಕ್ಷ್ಮಣರಾವ್, ಜಾನಪದ ಅಕಾಡೆಮಿ ಅಧ್ಯಕ್ಷ ಗೊಲ್ಲಳ್ಳಿ ಶಿವಪ್ರಸಾದ್ ಮತ್ತಿತರರು ಶಾಕ್ಯ ಗ್ಲೋಬಲ್ ಶಾಲೆಯನ್ನು ಉದ್ಘಾಟನೆ ಮಾಡಿ ಶುಭ ಹಾರೈಸಿದರು. ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ಸಹೋದರ ಡಾಕ್ಟರ್ ಎಂ ಸಿ ಬಾಲಾಜಿ, ಬಿಜೆಪಿ ಪಕ್ಷದ ಮುಖಂಡ ದೇವನಹಳ್ಳಿ ಜಿ ಎನ್ ವೇಣುಗೋಪಾಲ್, ಕುರುಟಳ್ಳಿ ಕೃಷ್ಣಮೂರ್ತಿ ಮತ್ತಿತರ ಗಣ್ಯರು ಪಾಲ್ಗೊಂಡು ಶಾಲೆಗೆ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಶಾಕ್ಯ ಗ್ಲೋಬಲ್ ಅಕಾಡೆಮಿಯ ಶಾಲೆಯ ಅಧ್ಯಕ್ಷ ಸವಿತಾ ರವಿ, ಕಾರ್ಯದರ್ಶಿ ಮತ್ತು ವ್ಯವಸ್ಥಾಪಕ ನಿರ್ದೇಶಕ ಧನುಷ್ ಆರ್, ಖಜಾಂಚಿ ಪ್ರತ್ಯುಷ ಆರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸರ್, ಎಲ್ಲ ಈ ಕಡೆ ನೋಡಿ, ಸ್ಮೈಲ್. ಸರ್, ಈ ಕಡೆ ಹಾಗೆ.
ವೇಗವಾಗಿ ಬೆಳಿಬೇಕಾದ್ರೆ ಇಲ್ಲಿ ವ್ಯಾಪಾರದ ಮನೋಭಾವನೆ. ಬೆಂಗಳೂರಿನಲ್ಲಿ ಒಂದು ಕಾಲದಲ್ಲಿ ಹೋಲ್ಸೇಲ್ ಡೀಲರ್ಸ್ ಇರಲಿಲ್ಲ. ಚಿಂತಾಮಣಿನಲ್ಲಿ ಇದ್ದವರೆಲ್ಲ ಬಹಳ ದೊಡ್ಡ ಪ್ರಮಾಣದ ಹೋಲ್ಸೇಲ್ ಡೀಲರ್ಸ್ ಇಲ್ಲಿ. ಅದರ ಜೊತೆಗೆ ಇಲ್ಲಿನ ರೈತರು, ಕಾರ್ಮಿಕರು ಇವರೆಲ್ಲರೂ ಕೂಡ ಚಿಂತಾಮಣಿ ನಗರವನ್ನ ಕಟ್ಟಿದ್ದಾರೆ. ಹಾಗಾಗಿ ಇಡೀ ಚಿಕ್ಕಬಳ್ಳಾಪುರ ಜಿಲ್ಲೆನಲ್ಲಿ ಅಥವಾ ಕೋಲಾರ ಜಿಲ್ಲೆನಲ್ಲಿ ಮೊದಲು ಯಾವುದಾದ್ರೂ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನಗರವಾಗಿ ಬೆಳೆದಿದೆ ಅಂತ ಹೇಳಿದ್ರೆ ಅದು ಚಿಂತಾಮಣಿ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ನಾವು ನೆನಪು ಮಾಡ್ತಾ ಇದ್ದೀವಿ. ಸೊ ಅಂತ ಒಂದು ಪ್ರಯತ್ನದಲ್ಲಿ ಧನುಷ್ ಧನುಷ್ ತಂಗಿ ಪ್ರತ್ಯುಷ, ತುಂಬಾ ಒಳ್ಳೆ ಎಕ್ಸ್ಪೋಜರ್ ಇದೆ, ತುಂಬಾ ಓದ್ಕೊಂಡಿದ್ದಾರೆ, ಕನಸುಗಳಿದೆ, ಏನಾದರೂ ಸಾಧನೆ ಮಾಡಬೇಕು ನಾವು ಕೂಡ ಅಂತ ಹೇಳಿ ಬಹಳ ದೊಡ್ಡ ಆಸಕ್ತಿಯನ್ನ ಅವರಿಗೆ ನಮ್ಮ ಡಾಕ್ಟರ್ ಶಂಕರ್ ಅವರು, ಡಾಕ್ಟರ್ ಶ್ರೀನಿವಾಸ್ ಅವರು, ಮತ್ತೆ ನಮ್ಮ ಶ್ರೀನಿವಾಸ್ ತಮ್ಮ ಸುರೇಶ್ ಅವರು, ಅವರೆಲ್ಲ ಕೂಡ ಬಹಳ ದೊಡ್ಡ ಬೆನ್ನೆಲುಬಾಗಿ ನಿಂತಿದ್ದಾರೆ, ಅವ್ರಿಗೆ ಬಹಳ ಗೈಡ್ ಮಾಡಿದ್ದಾರೆ. ಸೊ ಹಾಗಾಗಿ ನಾನು ಕೂಡ ನನ್ನ ಊರಮ್ಮ ಊರಪ್ಪ ಕುಟುಂಬದ ಎಲ್ಲ ಸದಸ್ಯರ ಪರವಾಗಿ ನಮ್ಮ ಅಣ್ಣವರು ಕೂಡ ಬಂದಿದ್ದಾರೆ, ನಮ್ಮ ಅತ್ತಿಗೆಯವರು ಬಂದಿದ್ದಾರೆ, ನನ್ನ ಮಗ ಅರ್ಜುನ್, ಚಂದನ ಎಲ್ಲ ಬಂದಿದ್ದಾರೆ, ನನ್ನ ಅಕ್ಕನ ಮಕ್ಕಳು ಎಲ್ಲರೂ ಬಂದಿದ್ದಾರೆ. ಅವರ ಎಲ್ಲರ ಪರವಾಗಿ ಕೂಡ I would like to express my appreciation for your great achievement. Best wishes. ಬಹಳ ದೊಡ್ಡ ಸಾಧನೆ ಮತ್ತು ಪ್ರಯತ್ನ ಇದು ಒಂದು ಮೂರ್ನಾಲ್ಕು ವರ್ಷದಲ್ಲಿ. ಹಾಗೇನೆ ಸವಿತಾ ನನ್ನ ಅಕ್ಕ ಮಗಳು, ಸೊ ಅವರು ಮೊದಲೇ ಈ ಶಿಕ್ಷಣ ಕ್ಷೇತ್ರದಲ್ಲಿ ಆಸಕ್ತಿ ತಗೊಂಡಿದ್ರು. ಸವಿತಿ ಸವಿತಾ ರವಿ ಅವರ ಅತ್ತೆ ಮಾವನು ಕೂಡ ನಾವು ಸ್ಮರಿಸ್ಕೊಳ್ಬೇಕು. ಅದರ ಜೊತೆಗೆ ನಮ್ಮ ಅಕ್ಕ ಅಂದ್ರೆ ಸವಿತಾ ರವಿ ಅವರ ಸವಿತಾ ತಾಯಿ ತಂದೆ ರವಿ ರವಿಯವರ ತಂದೆ ತಾಯಿನೂ ನೆನಪು ಮಾಡಿಕೊಂಡೆ. ಹಾಗೇನೆ ಸವಿತಾ ತಾಯಿ ತಂದೆ ವೀರಮ್ಮ ರಾಜಣ್ಣ, ಸೊ ಅವ್ರನ್ನೆಲ್ಲ ನೆನಪು ಮಾಡಿಕೊಂಡು ಅವರೆಲ್ಲರಿಗೂ ಕೂಡ ಪ್ರಣಾಮಗಳನ್ನ ಸಲ್ಲಿಸಿ ಕಾರ್ಯಕ್ರಮವನ್ನ ಮಾಡಿದ್ದಾರೆ. ಸೊ ನನ್ನ ಅಕ್ಕ ಬಹಳ ಪ್ರೀತಿಯ ಅಕ್ಕ ನನಗೆ, ವೀರಮ್ಮ ಅಂತ ಹೇಳಿದ್ರೆ ನನ್ನ ಅಜ್ಜಿಯ ಹೆಸರು ಅದು, ನನಗೆ ಬಹಳ ಪ್ರೀತಿಯ ಅಕ್ಕ ಅವರು. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಂದು ಪ್ರತಿಷ್ಠಿತವಾದಂಥ ಸಂಸ್ಥೆ ಆಗಲಿ, ಬಹಳ ಕ್ರಿಯಾಶೀಲವಾದಂಥ, ಈಗಾಗಲೇ ನಮ್ಮ ಎಲ್ಲ ಪ್ರತಿಭಾವಂತರು ಹೇಳಿದ್ರಲ್ಲ, ಯಾರು ಬೇಕಾದರೂ ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ ಅನ್ನ ನಡೆಸ್ಬೋದು, ಆದರೆ providing quality education is much more important. ಹಾಗೇನೆ ವ್ಯಕ್ತಿತ್ವವನ್ನು ರೂಪಿಸ್ತಕ್ಕಂಥದ್ದು ಕೂಡ ಬಹಳ ಮುಖ್ಯ ಆಗುತ್ತೆ. ಆ ಪ್ರಯತ್ನ ನೀವು ಆ ರೀತಿಯಾಗಿ ನೀವು ಟೀಚರ್ಸ್ ಅನ್ನು ಕೂಡ ಮೌಲ್ಡ್ ಮಾಡಬೇಕು. ಹಾಗೆ ಕೂಡ ತುಂಬಾ ದುಬಾರಿ ಕೂಡ ಆಗಬಾರ್ದು. ಒಂದು ಮಿಡಲ್ ಕ್ಲಾಸ್ ಅವರು ಕೂಡ ಇಲ್ಲಿ ಬಂದು ಓದುವಂತ ಒಂದು ವಾತಾವರಣ ಆಗ್ತದೆ. ಯಾಕಂದ್ರೆ ಬೇಸಿಕಲಿ ನಮ್ಮ ಜಡ್ಜ್ ಸಾಹೇಬರು ಇದ್ದಾರೆ, ನಮ್ಮ ಉತ್ತನೂರು ರಾಜಮ್ಮ ಅವರ ಅವರು ಪ್ರೋಟೋಕಾಲ್ ಕಾರಣಕ್ಕೋಸ್ಕರ ಬರಲಿಲ್ಲ ಸರ್. ಅವರು ನಮ್ಮ ಡಿಸ್ಟ್ರಿಕ್ಟ್ ಜಡ್ಜ್ ಇದ್ದಾರೆ, ನಮ್ಮ ಉತ್ತನೂರು ರಾಜಮ್ಮ ಅವರ ಪುತ್ರರು ಬಹಳ ದೊಡ್ಡ ಸಾಹಿತ್ಯವನ್ನ ಮುಖಾಂತರ ಕರ್ನಾಟಕ ರಾಜ್ಯದ ಜನರ ಗಮನವನ್ನ ಸೆಳೆದಂತವರು ಉತ್ತನೂರು ರಾಜಮ್ಮ ಅವರು. ಹಾಗಾಗಿ ಸಾಮಾನ್ಯವಾದಂತಹ ಮಧ್ಯಮ ವರ್ಗದ ಜನರು ಕೂಡ ಇಲ್ಲಿ ಓದ್ಕೊಂಡು ಬರುವಂತ ವಾತಾವರಣವನ್ನು ನೀವು ಆ ರೀತಿಯ ಫೀಸ್ ಸ್ಟ್ರಕ್ಚರ್ ಅನ್ನು ಕೂಡ ನೀವು ಮಾಡ್ಕೊಳ್ಬೇಕು. ಕಷ್ಟ ಇದೆ, ಒಂದು ಖಾಸಗಿ ಶಿಕ್ಷಣ ಸಂಸ್ಥೆಯನ್ನು ನಡೆಸುವಂಥದ್ದು ಕೂಡ ಕಷ್ಟ. ಆದ್ರೆ ಬೇಸಿಕ್ ಆಗಿ ನಾವೆಲ್ಲ ಕೂಡ ಸರ್ಕಾರಿ ಶಾಲೆಗಳ ಪರವಾಗಿದ್ದೇವೆ ಬಾಲಾಜಿ.
ಯಾಕೆ ಸರ್ಕಾರಿ ಶಾಲೆಗಳು, ಸರ್ಕಾರಿ ಆಸ್ಪತ್ರೆಗಳು, ಸರ್ಕಾರಿ ಬಸ್ಗಳು ಪರವಾಗಿ ನಾವು ಇದ್ದೇವೆ ಅಂತ ಹೇಳಿದ್ರೆ, ಅಥವಾ ಸರ್ಕಾರಗಳು ಕೂಡ ಇರಬೇಕಾಗತ್ತೆ ಅಂತ ಹೇಳಿದ್ರೆ, ಇಲ್ಲಿ ಸಾಮಾನ್ಯವಾದಂಥ ಜನ ಹೆಚ್ಚಿನ ಪ್ರಮಾಣದಲ್ಲಿದ್ದಾರೆ. ಸರ್ಕಾರಿ ಶಾಲೆಗಳು, ಸರ್ಕಾರಿ ಆಸ್ಪತ್ರೆಗಳು, ಹಾಗೆಯೇ ಸರ್ಕಾರಿ ಬಸ್ಸುಗಳು ಇಲ್ಲದೇ ಇದ್ದಿದ್ರೆ ಸಾಮಾನ್ಯವಾದಂಥ ಜನರಿಗೆ ಬಹಳ ದೊಡ್ಡ, ನಮ್ಮಂಥ ಸಮಾಜದಲ್ಲಿ ಬಹಳ ದೊಡ್ಡ ತೊಂದರೆ ಆಗುತ್ತೆ. ಹಾಗಾಗಿ ಬೇಕಾದಷ್ಟು ಪ್ರಯತ್ನಗಳಾಗಿದ್ದಾವೆ. ಇವತ್ತು ಸರ್ಕಾರನು ಕೂಡ ಅನೇಕ ರೀತಿಯ ಅವಕಾಶಗಳನ್ನ ಸರ್ಕಾರಿ ಶಾಲೆಗಳಿಗೆ ಅವಕಾ ಅವಕಾಶಗಳನ್ನ ಅದಕ್ಕೆ ಬೇಕಾದಂತ ವ್ಯವಸ್ಥೆಗಳನ್ನು ಕೂಡ ಮಾಡ್ತಾ ಇದೆ.
ಆ ಮಕ್ಕಳು ಮೈಂಡ್ ಸೆಟ್ ಕೂಡ ಸರಿ ಆಗುತ್ತೆ. ಅಲ್ಲಿಂದ ನಿಮ್ಮ ಶಾಲೆಯ ಅಭಿವೃದ್ಧಿ, ಶ್ರೇಯೋಭಿವೃದ್ಧಿ ಕಮೆನ್ಸ್ ಆಗುತ್ತೆ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಇಷ್ಟೆಲ್ಲ ಶ್ರಮಪಟ್ಟು ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಮಾಡಿದಿರಿ. ದಾನಗಳಲ್ಲಿ ಬಹಳಷ್ಟು ದಾನ ಇದೆ. ಶ್ರೇಷ್ಠವಾದ ದಾನ ವಿದ್ಯಾದಾನ. ಆ ಥರದ ಒಂದು ಪ್ರಯತ್ನಕ್ಕೆ ನೀವು ಕೈ ಹಾಕಿದಿರಿ. ನಿಮಗೆ ಮುಂದಿನ ದಿನಗಳಲ್ಲಿ ಭಗವಂತ ಒಳ್ಳೇದು ಮಾಡಲಿ, ಈ ವಿದ್ಯಾಸಂಸ್ಥೆ ಚೆನ್ನಾಗಿ ನಡೀಲಿ, ನಮ್ಮ ಶೇಷಾದ್ರಿಪುರಂ ಶಿಕ್ಷಣ ಸಂಸ್ಥೆ ಥರ ಬೆಳೀಲಿ ಅಂತ ಹೇಳ್ತಾ ಎರಡು ಮಾತುಗಳನ್ನ ಹೇಳ್ತಾ ನನ್ನ ಕರೆದು ಇಲ್ಲಿ ಮಾತಾಡೋದಕ್ಕೆ ಅವಕಾಶ. ಇದಕ್ಕೆ ಮೂಲ ಕಾರಣ ನಮ್ಮ ಡಾಕ್ಟರ್ ಶಂಕರ್ ಮತ್ತು ಡಾಕ್ಟರ್ ಶ್ರೀನಿವಾಸ್ ಇಲ್ಲೇ ಕೂತಿದ್ದಾರೆ. ಅವರಿಬ್ಬರು ವರ್ಕಿಂಗ್ ಡೇ ಇವತ್ತು, ಆದ್ರೂ ಬೆಳಗ್ಗೆ ಸ್ವಲ್ಪ ಬ ಬೇಗ ಬಂದು ಹೋಗಿ ಅಂತ ಹೇಳಿ ನಮ್ಮ ಡಾಕ್ಟರ್ ಶಂಕರ್ ಅವರು ಕೂಡ ಈ ವಿದ್ಯಾಸಂಸ್ಥೆಯಲ್ಲಿ ಒಂದು ಸಲಹೆಗಾರ ಆಗಿದ್ದಾರೆ. ಸೊ ಅವರು ಅವರು ಮತ್ತು ನಮ್ಮ ಶ್ರೀನಿವಾಸ್ ಎಲ್ಲೆಲ್ಲ ಇದ್ದಾವು ಡಾಕ್ಟರ್ ಶ್ರೀನಿವಾಸ್, ಸೊ ಇವರಿಬ್ಬರು ಇದ್ದಾರೆ. ಅವ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ.
ಸಂಬಂಧಿಸಿದವನನ್ನ ಆಹ್ವಾನಿಸಿ ಈ ಒಂದು ಉದ್ಘಾಟನೆ ಮಾಡಿಸುವ ಕೆಲಸ ಮಾಡಿದ್ದಿರಲ್ಲ, ಇದು ನನಗೆ ಬಹಳ ದೊಡ್ಡ ಸಂದ ಬಹಳ ದೊಡ್ಡ ಗೌರವ ಅಂತ ಹೇಳಿ ನಾನು ಭಾವಿಸ್ತೇನೆ. ಧನುಷ್ ಅವರು ಎಂ ಎಸ್ ಮಾಡಿದ್ದಾರೆ, ಯಾವುದರಲ್ಲಿ? International business from France. ಅದೇ ಪ್ರತ್ಯೂಷ ಅವರು she has done M S in international corporate management. ಇವರೆಲ್ಲರೂ ಅಂತಾರಾಷ್ಟ್ರೀಯ ಶಿಕ್ಷಣವನ್ನು ಪಡ್ಕೊಂಡು ಬಂದು ನಮ್ಮ ಊರಿನಲ್ಲೂ ಕೂಡ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಶಿಕ್ಷಣದ ಜೊತೆ ಜೊತೆಯಲ್ಲಿ ನಮ್ಮ ಸಂಸ್ಕೃತಿ ಸಂಸ್ಕಾರವನ್ನ ಸಂವಹಿಸುವ ರೀತಿಯಲ್ಲಿ ಒಂದು ವಿದ್ಯಾಸಂಸ್ಥೆಯನ್ನ ಕಟ್ಟಬೇಕು ಅನ್ನುವ ಮಹದಾಸೆಯನ್ನಿಟ್ಟುಕೊಂಡು ಅವರು ತಮ್ಮ ತಾಯಿಯವರಾದಂತಹ ಸವಿತಾ ರವಿಯವರ ಆಶೀರ್ವಾದದಿಂದ ಈ ಕೆಲಸವನ್ನು ಕೈಗೊಂಡಿದ್ದಾರೆ. ನಾನಾದರೂ ಕೂಡ ಹೃತ್ಪೂರ್ವಕವಾಗಿ ಅವರಿಬ್ಬರಿಗೂ ಕೂಡ ನಾನು ಆಶೀರ್ವಾದ ಮಾಡಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ನಾನು ಬಹಳ ಹಿರಿಯ ಅವರಿಗೆ. ಆದ್ದರಿಂದ ಅವರಿಗೆ ಎಲ್ಲ ರೀತಿಯಲ್ಲೂ ಭಗವಂತ ಒಳ್ಳೆಯದನ್ನು ಮಾಡಲಿ. ಅವರ ಈ ಶಿಕ್ ಶೈಕ್ಷಣಿಕ ಪ್ರಯಾಣ ಮುಂದುವರೆದು ನಾಡಿಗೆ ಅಲ್ಲಿಂದ ಓದ್ತಕ್ಕಂಥ ಮಕ್ಕಳು ಅವರೆಲ್ಲರೂ ಕೂಡ ನಾಡಿನ ಒಂದು ದೊಡ್ಡ ಬೆಳಕಾಗಲಿ ಅನ್ನುವ ಆಸೆ ನನ್ನದು. ಈ ನಿಟ್ಟಿನಲ್ಲಿ ನೀವೆಲ್ಲರೂ ಇದ್ದೀರಿ, ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಆಶೀರ್ವಾದ ಮಾಡಿ ಅಂತ ಹೇಳಿ ನಿಮ್ಮಲ್ಲಿ ನಾನು ಬಿನ್ನವಿಸಿಕೊಳ್ತೇನೆ.
ನಾನು ಒಂದು ಸಾರ್ತಿ ಏರ್ಪೋರ್ಟ್ ಅಲ್ಲಿ ಯಾವುದೋ ಫ್ಲೈಟ್ ಕಾಯ್ತಾ ಕೂತಿದ್ದಾಗ ಅಲ್ಲೊಂದು.
ತಡವಾಯಿತು. ಸೊ ನಾವು ಈಗ ನಾನು ಐವತ್ತೇಳನೇ ವರ್ಷ, ನಾನು ಮತ್ತೆ ಬಂದು ಈ ಥರ ಒಂದು ಕಾರ್ಯ ಮಾಡ್ತೀನಿ ಅಂತ ನಾನು ಕನಸಲ್ಲಿ ಕೂಡ ಅನ್ಕೊಂಡಿರ್ಲಿಲ್ಲ. ಬಟ್ ಇವಾಗ ನಾವು ಏನು ಮಾಡ್ತೀವೋ ಅದನ್ನ ಪೂರ್ತಿ ನಿಷ್ಠೆಯಿಂದ ಮಾಡಬೇಕು. ನಾನು ಅದೇ ಹೇಳೋದು, ಚಿಕ್ಕ ಮಕ್ಕಳಲ್ಲಿ ಕೂಡ ಗಂಡ ನರ್ಸರಿ ಕ್ಲಾಸ್ ಆಗಲಿ, ಫಸ್ಟ್ ಸ್ಟ್ಯಾಂಡರ್ಡ್, ಏನು ಅವ್ರದ್ದೊಂದು ಟ್ಯಾಲೆಂಟ್ ಇದೆಯೋ ಅದರಲ್ಲಿ ಅವ್ರು ಪೂರ್ತಿ ಮಗ್ನರಾಗಬೇಕು. ಅದರಲ್ಲಿ ಅಚೀವ್ ಮಾಡೋಕ್ಕೆ, ಹೈ ಅಚೀವರ್ಸ್ ಆಗಲಿಕ್ಕೆ ಪ್ಲ್ಯಾನ್ ಮಾಡಬೇಕು. ಸೊ ಈಗ ನನಗೊಂದು ಅವಕಾಶ ಸಿಕ್ಕಿದೆ, ನಾನು ಕೂಡ ಇಲ್ಲಿ ಹೈ ಅಚೀವರ್ಸ್ ಇದ್ದಾರೆ. ಸೊ ನಾನು ಈ ಒಂದು ದೇವಸ್ಥಾನವನ್ನು ಒಂದು ಒಳ್ಳೆ ಮಟ್ಟಕ್ಕೆ ತಗೊಂಡು ಹೋದ್ರೆ ಹೋಪ್ಫುಲಿ ನಾನು ಅವ್ರ ಥರ ಒಂದು ಹೈ ಅಚೀವರ್ ಆಗೋ ಒಂದು ಅಚೀವರ್ ಆಗೋ ಒಂದು ಪಾಸಿಬಿಲಿಟಿ ಇದೆ ಅಂತ ನನಗೆ ನಂಬಿಕೆ ಇದೆ. ಸೊ ನನ್ನ ಅಡ್ವೈಸ್ ಏನಂದ್ರೆ ಮಕ್ಕಳಿಗೆಲ್ಲ ದಯವಿಟ್ಟು any setback don't get disappointed. ಇನ್ನೊಂದು ಬಾಗಿಲು ಓಪನ್ ಆಗುತ್ತೆ, there is another opportunity, go ahead with that. So ನನಗೆ ಈಗಲೇ ನಮ್ಮ ಕೃಷ್ಣ ಅವರು ಪರಿಚಯ ಆದರು. ಅವರು ನಾವಿಬ್ಬರು ಒಂದೇ ಶಾಲೆಯಲ್ಲಿ ಓದಿದ್ದು, ರಾಮಕೃಷ್ಣ ವಿದ್ಯಾಶಾಲೆಯಲ್ಲಿ. ನೈನ್ಟೀನ್ ಸೆವೆಂಟಿ ಏಯ್ಟಲ್ಲಿ ಅವರು ಪಾಸ್ಔಟ್ ಆಗಿ ಆಚೆ ಬಂದರು, ನಾನು ನೈನ್ಟೀನ್ ಏಯ್ಟಿ ಫೈವಲ್ಲಿ ಬಂದೆ. ಮೊನ್ನೆ ನಾನು ಈ ಪ್ರತಿ ಸಾರಿ ಎಲ್ಲರೂ ಭಾಷಣ ಮಾಡಬೇಕಾದ್ರೆ, ಮೊನ್ನೆ ಡಿಸೆಂಬರಲ್ಲಿ ನಮ್ಮದು ಸ್ಕೂಲ್ ಡೇ ಫಂಕ್ಷನ್ಗೆ ಹೋದಾಗ ಅಲ್ಲಿ ಕೆಲವು ವಿದ್ಯಾರ್ಥಿಗಳ, ನಮ್ಮ ಹಳೆ ವಿದ್ಯಾರ್ಥಿಗಳ ಸಂಘ ಮತ್ತು ಕೆಲವೊಬ್ಬರು ಸಮಾಜ ಸೇವಕರಿಂದ ಒಂದು ವಿವೇಕ ಸ್ಮಾರಕ ಅಂತ ಒಂದು ಸುಮಾರು ಅರವತ್ತು ಎಪ್ಪತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಯುವಕರಿಗೆ ಒಂದು ಇನ್ಸ್ಪಿರೇಷನ್ ತರ ಒಂದು ಸೆಂಟರ್ ಕಟ್ತಾ ಇದ್ದಾರೆ. ಅಲ್ಲಿ ಯಾಕೆ ಕಟ್ತಾ ಇದ್ದಾರೆ ಅಂದ್ರೆ, ಸಾವಿರದ ಒಂಬೈ ಎಂಟುನೂರ ತೊಂಬತ್ತೊಂದನೇ ಇಸ್ವಿಯಲ್ಲಿ, ಅಂದ್ರೆ hundred and thirty years back, Swami Vivekananda ಅವರು ಮೈಸೂರಿಗೆ ಬಂದರು. ಭಾರತ ಪರ್ಯಟನೆ ಮಾಡ್ಕೊಂಡು ಬಂದಾಗ ಮೈಸೂರಿಗೆ ಬಂದು ಆ ಜಾಗದಲ್ಲಿ ಅವ್ರು ಉಳ್ಕೊಂಡಿದ್ರು. ಅವರು ಅಲ್ಲಿದ್ದಾಗ ಸಂಜೆ ಹೊತ್ತು ಪ್ರವಚನ ಮಾಡೋರು. ಕೆಲವರು ಮೊದಲನೇ ದಿನ ಒಂದಿಬ್ಬರು ಇದ್ರು, ಆಮೇಲೆ ಹದಿನೈದು ಆಯ್ತು, ಒಂದು ವಾರದಲ್ಲಿ ನೂರು ಜನವರೆಗೂ ಸೇರ್ತಾ ಇದ್ರು. ಆ ಬಿಲ್ಡಿಂಗ್ ಹಿಂದ್ಗಡೆ ಶೇಷಾದ್ರಿ ಅಯ್ಯರ್ ಅವರಿದ್ರು. ಆಗ ದಿವಾನ್ ಮೈಸೂರು ಜಯಚಾಮರಾಜೇಂದ್ರ ಒಡೆಯರು ರಾಜರಾಗಿದ್ರು. ಸರ್ ಅವ್ರು ನೋಡಿ ಆಮೇಲೆ ಒಡೆಯರ್ ಹತ್ರ ಕರ್ಕೊಂಡು ಹೋದಾಗ ಅವರೇ ಫೈನಾನ್ಸ್ ಮಾಡಿದ್ರು. ಹೋದ್ಮೇಲೆ ಅಲ್ಲಿಂದ ಸ್ವಾಮಿ ವಿವೇಕಾನಂದ ಒಂದು ಲೆಟರ್ ಬರೆದ್ರು, ತುಂಬಾ ಲಾಂಗ್ ಲೆಟರ್. ನಾವು ಅದು ಓದಿದ್ರೆ ಆದ್ರೆ ಒಂದು ಲಾಸ್ಟ್ ಪ್ಯಾರಾಗ್ರಾಫ್ ಮಾತ್ರ ಹೇಳ್ತೀನಿ, because ಆ ಒಂದು ಶಬ್ದಗಳು ಏಯ್ಟೀನ್ ನೈಂಟಿ ತ್ರೀಯಲ್ಲಿ ಅವರು ಉತ್ತರದಲ್ಲಿ ಬರೆದಿರೋದು, even today and as long as this planet is there, they will, those words are so inspiring.
He alone is alive who live for others, rest are more dead than alive ಅಂತ. ಅಂದ್ರೆ ಬೇರೊಬ್ಬರಿಗೆ ಜೀವಿಸೋ ವ್ಯಕ್ತಿ ಜೀವಂತವಾಗಿದ್ದಾಗೆ ಉಳಿದವರೆಲ್ಲ ಜೀವಂತವಾಗಿದ್ರೂ ಕೂಡ ಸತ್ತ ಹಾಗೆ ಅಂತ. ಅಂದ್ರೆ ಬೇರೊಬ್ಬರಿಗೆ you are able to do some service. ಈಗ ಧನುಷ್ ಅಂಡ್ ಅವ್ರ family, they are go they are doing educational service. So that is the service. So when you are able to do some service, you are alive on this earth. And if you are not able to live for others, ಬೇರೊಬ್ರಿಗೆ ಸಹಾಯ ಮಾಡ್ಲಿಕ್ಕೆ ನಿಮ್ಮ ಕೈಲಿ ಆಗಿಲ್ಲ ಅಂದ್ರೆ ನೀವು ಬದುಕಿದ್ರು ಕೂಡ ಸತ್ತ ಹಾಗೆ. ಸೊ ಆ ಒಂದು ವ್ಯಾಖ್ಯಾನ ಇವತ್ತಿಗೂ ಕೂಡ ಎಷ್ಟು ಪ್ರಬಲವಾಗಿದೆ. ನಾನು ಎಲ್ಲಿ ಭಾಷಣ ಮಾಡಿದ್ರು ಕೂಡ ಅದನ್ನು ರಿಪೀಟ್ ಮಾಡ್ತಾನೆ ಇರ್ತೀನಿ, because it's a very powerful statement written by Swami Vivekananda, the proponent of Hinduism in the world. ಆವಾಗ ವರ್ಲ್ಡ್ ಕಾಂಗ್ರೆಸ್ ಆಫ್ ರಿಲಿಜನ್ಸ್ಗೆ ಹೋದಾಗ ಎಲ್ಲ ಬೇರೆ ಬೇರೆ ಇದರಿಂದ ಬಂದಿದ್ರು. ಭಾರತದಿಂದ ಕೂಡ ಬೇರೆ ಬೇರೆ ಮಧ್ವಾಚಾರ್ಯ ಫಾಲೋಯರ್ಸ್, ರಾಮಾನುಜಾಚಾರ್ಯ ಫಾಲೋಯರ್ಸು, ಮತ್ತೆ ದ್ವೈತ ಅದ್ವೈತ ಅಂತ. ಬಟ್ ಒಬ್ಬರೇ ವ್ಯಕ್ತಿ ಹೋಗಿದ್ದು ಹಿಂದೂಯಿಸಮ್ಗೆ, that was Swami Vivekananda. He was only man. So we have to appreciate and know about him. Every statement of Swami Vivekananda holds good for all the children. Education ಬಗ್ಗೆ ಒಂದು ಹೇಳ್ತಾರೆ, education is the manifestation of the perfection that is already in man ಅಂತ. ಅಂದ್ರೆ ಆಲ್ರೆಡಿ ಪ್ರತಿಯೊಬ್ಬರಲ್ಲಿ ಒಂದು ಕಲೆ ಇದೆ, ಅವ್ರು ಆಲ್ರೆಡಿ ಅವ್ರಿಗೆ ನಾಲೆಜ್ ಇದೆ. ನಮ್ಮ ಟೀಚರ್ಸು ಆ ನಾಲೆಜ್ ಅನ್ನ ಹೊರಗೆ ತರ್ತಾರೆ. They train them, they give an opportunity for them to manifest. That is education. So ಈ ಒಂದು ಇನ್ಸ್ಟಿಟ್ಯೂಟ್ ಅಲ್ಲಿ ಇವತ್ತು ಈ ಚಿಂತಾಮಣಿಯಲ್ಲಿ ಈಗ ಒಳ್ಳೆ ಎಜುಕೇಶನ್ ಕೊಡೋ ಅವಕಾಶ ಇದೆ. ದಯವಿಟ್ಟು ತಾವು ಕೂಡ ಡೆಡಿಕೇಟೆಡ್ ಆಗಿ, without any fear for failure, don't fear about failure, please get dedicated to your work and give good education to all the children of Chintamani. I wish you all the best. Thank you very much.